ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣಾಯನ ಬಾರದೆ. ನರ ಜನ್ಮ ಬಂದಾಗ ನಾಲಿಗೆ ಇದ್ದಾಗ ಕೃಷ್ಣಾಯನ ಬಾರದೆ.
ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ವಚನ ಭಾಗವತದ ಮುಂದುವರಿದ ಭಾಗ ಪುರಂಜನ ರಾಜ, ಆ ರಾಜನ ವಿಷಯವಾಗಿ ನಾವು ತಿಳಿದುಕೊಳ್ಳೋಣ. ಪ್ರಚೇತಸರನ್ನು ತಪಸ್ಸಿಗೆ ಕಳುಹಿಸಿದ ಪ್ರಾಚೀನ ಭೈರಿಯಂದಿನಂತೆ ತನ್ನ ಯಾಗ ಕಾರ್ಯಕ್ಕೆ ಕೈ ಹಾಕಿದ. ಇದನ್ನು ಕಂಡು ನಾರದರಿಗೆ ಅಯ್ಯೋ ಎನಿಸಿತು. ತನ್ನ ಶಿಷ್ಯನಾದ ಧ್ರುವನ ವಂಶದಲ್ಲಿ ಹುಟ್ಟಿದ ಈ ರಾಜ ಕೇವಲ ಕಾಮ್ಯಕರ್ಮಗಳಲ್ಲೇ ಮಗ್ನರಾಗಿರುವನಲ್ಲ ಎಂದುಕೊಂಡು ಆತನು ನೇರವಾಗಿ ಆ ರಾಜನ ಬಳಿಗೆ ಬಂದು, ಅಯ್ಯ, ದಿನದಿನವೂ ಈ ಯಾಗಗಳನ್ನು ಮಾಡುತ್ತಿರುವೆಯಲ್ಲ, ಇದರಿಂದ ನಿನಗೇನು ಪ್ರಯೋಜನ? ಫಲಪ್ರಾಪ್ತಿಗಳಲ್ಲಿ ದುಃಖ ನಿವೃತ್ತಿ, ಸುಖಪ್ರಾಪ್ತಿ ಎಂದು ಎರಡು ಬಗೆ. ನಿನ್ನ ಯಾಗದಿಂದ ಇವೆರಡರಲ್ಲಿ ಯಾವುದು ನಿನಗೆ ಸಿಕ್ಕುವುದಿಲ್ಲ. ಕೇವಲ ಪಾಪವನ್ನು ಗಳಿಸಿಕೊಳ್ಳುತ್ತಿರುವೆ. ನಿನಗೆ ದೊರೆಯುವ ಫಲವೆಂತವೆಂಬುದನ್ನು ನನ್ನ ಯೋಗ ಶಕ್ತಿಯಿಂದ ನಿನಗೆ ತೋರಿಸುತ್ತೇನೆ ನೋಡು. ಯಾಗಗಳಲ್ಲಿ ನೀನು ಕೊಂದ ಪಶುಗಳೆಲ್ಲ ಯಮಲೋಕದಲ್ಲಿ ಹಿಂಡು ಹಿಂಡಾಗಿ ನಿಂತು ನಿನ್ನ ಸಾವನ್ನೇ ನಿರೀಕ್ಷಿಸುತ್ತಿರುತ್ತವೆ. ನೀನು ಸತ್ತು ಯಮಲೋಕಕ್ಕೆ ಹೋಗುವುದೇ ತಡ, ಅವು ಉಕ್ಕಿನಂತಿರುವ ತಮ್ಮ ಕೊಂಬುಗಳಿಂದ ನಿನ್ನನ್ನು ತಿವಿದು ಹಿಂಸಿಸಲು ಹೊಂಚು ಹಾಕುತ್ತಿವೆ ಎಂದನು. ನಾರದರ ನುಡಿಗಳನ್ನು ಕೇಳಿ ತನಗೆ ಕಾದಿರುವ ವಿಪತ್ತನ್ನು ಪ್ರತ್ಯಕ್ಷವಾಗಿ ಕಂಡು ಪ್ರಾಚೀನ ಬಹಿರಿಯ ಜೀವ ತಲ್ಲಣಿಸಿತು. ಆತನು, ಸ್ವಾಮಿ, ಸಂಸಾರದ ಬಲೆಗೆ ಸಿಕ್ಕಿ ಒದ್ದಾಡುತ್ತಿರುವ ನನಗೆ ಗೊತ್ತಿರುವುದು ಕಾಮ್ಯಕರ್ಮ ಒಂದೇ. ಯಾವುದು ನನಗೆ ಶ್ರೇಯಸ್ಸೋ ನನಗೆ ಗೊತ್ತಿಲ್ಲ. ಮಹಾತ್ಮರಾದ ನೀವು ನನಗೆ ದಾರಿ ತೋರಿಸಬೇಕು ಎಂದು ಕೇಳಿಕೊಂಡನು. ನಾರದರು ಒಂದು ಕಥೆಯ ಮೂಲಕ ಅವನಿಗೆ ಉಪದೇಶ ಮಾಡಲು ಪ್ರಾರಂಭಿಸಿದರು. ಅಯ್ಯ ರಾಜ, ಪೂರ್ವಕಾಲದಲ್ಲಿ ಪುರಂಜನೆಂಬ ಒಬ್ಬ ರಾಜನಿದ್ದ. ಆತನಿಗೆ ಭೋಗಜೀವನದಲ್ಲಿ ಬಹು ಆಸೆ. ಅದಕ್ಕೆ ಅನುಕೂಲವಾದಂತಹ ಒಂದು ಸ್ಥಳವನ್ನು ಹುಡುಕುತ್ತಾ ಭೂಮಂಡಲದಲ್ಲೆಲ್ಲ ಅಲೆಯುತ್ತಿರಲು ಹಿಮಾಲಯ ಪರ್ವತದ ದಕ್ಷಿಣದಲ್ಲಿ ಒಂದು ಸುಂದರವಾದ ನಗರ ಕಣ್ಣಿಗೆ ಬಿತ್ತು. 9 ಹೆಬ್ಬಾಗಿಲುಗಳುಳ್ಳ ಆ ಪಟ್ಟಣಕ್ಕೆ ಸುತ್ತಲೂ ಎತ್ತರವಾದ ಕೋಟೆ, ಅದರ ಸುತ್ತಲೂ ಆಳವಾದ ಕಂದಕ. ಕೋಟೆಯ ಒಳಗಡೆ ದಿವ್ಯವಾದ ಮಹಡಿಗಳು, ಮನೆಗಳು ರತ್ನ ಖಚಿತವಾದ ಗೋಪುರಗಳೊಡನೆ ಹೊಳೆಯುತ್ತಿದ್ದವು. ರಾಜ ಬೀದಿಗಳ ಈ ಕೆಲಗಳಲ್ಲಿಯೂ ಸಾಲು ಸಾಲಾಗಿರುವ ಈ ಮನೆಗಳ ಮುಂದೆ ಹವಳದ ಜಗುಲಿಗಳು, ಅಲ್ಲಲ್ಲೇ ಅಂಗಡಿಗಳ ಸಾಲುಗಳು, ಆಟದ ಮೈದಾನಗಳು, ಧ್ವಜ ಪತಾಕೆಗಳು, ಪಟ್ಟಣದ ಮಧ್ಯಭಾಗದಲ್ಲಿ ಸೊಗಸಾದ ಸಭಾಮಂಟಪ, ಅರಮನೆ, ಅದರ ಸುತ್ತಲೂ ಕಣ್ಣಿಗೆ ಇಂಪನ್ನು ಹೃದಯಕ್ಕೆ ತಂಪನ್ನು ನೀಡುವ ಒಂದು ಉದ್ಯಾನವನ, ಅದರ ಒಂದು ಭಾಗದಲ್ಲಿ ಕನ್ನಡಿಯಂತೆ ತಿಳಿನೀರನ್ನು ಒಳಗೊಂಡ ಒಂದು ಸರೋವರ, ಬಗೆ ಬಗೆಯ ಬಣ್ಣದ ಹೂಗಳಿಂದ ಕಣ್ಣಿಗೆ ಹಬ್ಬವನ್ನು ಮಾಡುವ ಹೂಗಿಡಗಳು, ಕಿವಿಗೆ ಅಮೃತವನ್ನು ಸುರಿಯುವ ಹಕ್ಕಿಗಳ ಗಾನ, ತಣ್ಣಗೆ ಸುವಾಸನೆಯನ್ನು ಹೊತ್ತು ಮೆಲ್ಲಗೆ ಬೀಸುತ್ತಿರುವ ಗಾಳಿ, ಅದು ನಾಗರಾಜನ ಭೋಗವತಿಯಂತೆ ರಮಣೀಯವಾಗಿತ್ತು. ಪುರಂಜನನು ಆ ಉದ್ಯಾನದ ಸೌಖ್ಯವನ್ನು ಪಂಚೇಂದ್ರಿಯಗಳಿಂದಲೂ ಸವಿಯುತ್ತಾ ಬರುತ್ತಿರಲು ಈ ಸುಖಗಳಿಗೆಲ್ಲ ಕಲಸದಂತಿರುವ ಕನ್ಯಾಮಣಿಯೊಬ್ಬಳು ಆತನಿಗೆ ಕಾಣಿಸಿದಳು. ಆಕೆಯ ಸುತ್ತ 10 ಜನ ಅಂಗರಕ್ಷಕರು, ಅವರೊಬ್ಬೊಬ್ಬರಿಗೆ ನೂರಾರು ಜನ ದಾಸಿಯರು. ಆ ಕನ್ಯೆಯ ಮುಂದೆ 5 ಹೆಡೆಗಳ ಸರ್ಪವೊಂದು ಆಕೆಯ ರಕ್ಷಣೆಯಲ್ಲಿ ತತ್ಪರವಾಗಿದೆ. ಆ ಹೆಣ್ಣಿನ ಚೆಲುವು ಬಣ್ಣನೆಗೆ ಮೀರಿದುದು. ಸಂಪಿಗೆಯಂತೆ ಎಸಲಾದ ಆ ಮೂಗು, ಕನ್ನಡಿಯಂತೆ ನುಣುಪಾದ ಆ ಕೆನ್ನೆಗಳು, ಬೆಳಕನ್ನು ಚೆಲ್ಲುವ ಕಣ್ಣು, ಕೆಂಪನ್ನು ಉಗುಳುವ ಆ ತುಟಿಗಳು, ರತ್ನಕುಂಡಲಗಳನ್ನು ಧರಿಸಿದ ಆ ಕಿವಿಗಳು, ಕೊಂಕಾದ ಆ ಹುಬ್ಬು, ಸುರುಳಿ ಸುರುಳಿಯಾದ ಆ ಮುಂಗುರುಳು, ನಸುನಾಚಿಕೆಯನ್ನು ಹೊತ್ತ ಮುಗುಳ್ನಗೆಯ ಆ ಮುದ್ದು ಮುಖ, ಬಂಗಾರದ ಬಣ್ಣದ ಸೀರೆಯುಟ್ಟು ಚಿನ್ನದ ಡಾಬನ್ನು ಧರಿಸಿ ಉಬ್ಬಿದ ಎದೆಯ ಸೆರಗನ್ನು ವಯ್ಯಾರದಿಂದ ಸರಿಪಡಿಸಿಕೊಳ್ಳುತ್ತಾ ಮಂದ ಗಮನದಿಂದ ಬರುತ್ತಿದ್ದ ಆಕೆ ಒಮ್ಮೆ ರಾಜನತ್ತ ಕಡೆಗಣ್ಣಿನ ನೋಟವನ್ನು ಎಸೆದಳು. ಇದರಿಂದ ರಾಜನ ಹೃದಯ ಸೂರೆ ಹೋಯಿತು. ಆತನು ತನ್ನ ಮನಸ್ಸನ್ನು ಬಿಗಿ ಹಿಡಿಯಲಾರದೆ ಬಾಯಿ ಬಿಟ್ಟು ಕೇಳೇ ಬಿಟ್ಟ, ಮನೋಹರಿ, ನೀನಾರು? ಎಲ್ಲಿಂದ ಬಂದೆ? ಏಕಾಂಗಿಯಾಗಿ ಇಲ್ಲೇಕೆ ಸುಳಿದಾಡುತ್ತಿರುವೆ? ನಿನ್ನ ಈ ಅಂಗರಕ್ಷಕರು, ನಿನಗೆ ಕಾವಲಾಗಿ ನಿನ್ನ ಮುಂದೆ ನಿಂತಿರುವ ಈ ಸರ್ಪರಾಜ, ಇವುಗಳ ಅರ್ಥವೇನು? ನಿನ್ನ ಈ ಚೆಲುವು ಮಾನವರಿಗೆಲ್ಲಿಯದು? ನೀನು ಭೂದೇವಿಯೋ, ಪಾರ್ವತಿಯೋ, ಲಕ್ಷ್ಮಿಯೋ? ಆದರೆ ನಿನ್ನ ಪಾದಗಳು ಭೂಮಿಯನ್ನು ಸೋಕುತ್ತಿರುವುದರಿಂದ ನೀನು ದೇವತೆಯಲ್ಲ, ಮಾನವಳೇ ಇರಬೇಕು. ಹಾಗಾದರೆ ವೈಕುಂಠದಲ್ಲಿ ನಾರಾಯಣನೊಡನೆ ನೆಲೆಸಿರುವ ಲಕ್ಷ್ಮಿಯಂತೆ ನೀನು ನನ್ನೊಡನೆ ಈ ನಗರದಲ್ಲಿ ಏಕೆ ನೆಲೆಸಿರಬಾರದು? ನನ್ನ ಮನಸ್ಸು ನಿನ್ನ ರೂಪಕ್ಕೆ ಮರುಳಾಗಿದೆ. ಮನ್ಮಥನ ಬಾಣಕ್ಕೆ ನಿನ್ನ ಮುಗುಳ್ನಗೆ ಮತ್ತು ಕಡೆಗಣ್ ನೋಟಗಳು ಸಹಾಯಕವಾಗಿ ನನ್ನನ್ನು ಅನಾಥನನ್ನಾಗಿ ಮಾಡಿದೆ. ನಾನು ನಿನಗೆ ಶರಣಾಗಿದ್ದೇನೆ, ಅನುಗ್ರಹಿಸು. ರಾಜನ ಮನಸ್ಸನ್ನು ಕೊಳ್ಳೆ ಹೊಡೆಯುವ ಲಜ್ಜೆಯನ್ನು ನಟಿಸುತ್ತಾ ಆ ರಮಣಿ ಉತ್ತರ ಕೊಟ್ಟಳು, ಮಹಾರಾಜ, ನನಗಾಗಲಿ ನಿಮಗಾಗಲಿ ತಂದೆ ತಾಯಿಗಳಾರೂ ಗೊತ್ತಿಲ್ಲ, ನಮ್ಮ ಹೆಸರು ಗೊತ್ತಿಲ್ಲ, ಕುಲವೂ ಗೊತ್ತಿಲ್ಲ. ನಾವಿಬ್ಬರು ಆಶ್ರಯಿಸಬೇಕೆಂದು ನೀವು ಸೂಚಿಸುತ್ತಿರುವ ಈ ನಗರವಾವುದೋ, ಆರು ಕಟ್ಟಿದರೂ ನಾವು ಅರಿಯೆವು. ನನ್ನ ಜೊತೆಗಿರುವ ಈ ಅಂಗರಕ್ಷಕರು, ಅವರ ದಾಸಿಯರು ನನ್ನ ಗೆಳೆಯರು. ಈ ಸರ್ಪರಾಜನು ನಾನು ಮಲಗಿರುವಾಗ ಈ ಪಟ್ಟಣವನ್ನು ಕಾಪಾಡುತ್ತಿರುವನು. ಅದೃಷ್ಟವಶದಿಂದ ನೀವು ಇಲ್ಲಿಗೆ ಬಂದಿರುವಿರಿ. ನಿಮ್ಮ ಆಸೆ ಭೋಗಭಾಗ್ಯ ನಾನು ನನ್ನ ಪರಿವಾರದೊಡನೆ ನಿಮಗೆ ಆ ಸುಖವನ್ನು ಅಗತ್ಯವಾಗಿಯೂ ಒದಗಿಸಿಕೊಡುತ್ತೇನೆ. ನೀವು ನಿಮ್ಮ ಇಷ್ಟಾರ್ಥ ಸಿದ್ಧಿಯನ್ನು ಪಡೆದು 100 ವರ್ಷಗಳವರೆಗೆ ಇಲ್ಲಿ ಸುಖದಿಂದ ಇರಬಹುದು. ನಿಮ್ಮಂಥ ರಸಿಕರು ನನ್ನನ್ನು ವರಿಸುವನೆಂದಾಗ ಅದನ್ನು ನಿರಾಕರಿಸಿ ಪಶುಗಳಂತೆ ಜಡರಾದ ವಿರಕ್ತರನ್ನು ವರಿಸಲೇ? ಮಹಾರಾಜ, ಗೃಹಸ್ಥಾಶ್ರಮವು ಆಶ್ರಮಗಳಲ್ಲೆಲ್ಲ ಅತ್ಯಂತ ಶ್ರೇಷ್ಠವಾದುದು. ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಇಹದಲ್ಲಿ ಕೀರ್ತಿ, ಪರದಲ್ಲಿ ಪುಣ್ಯಲೋಕವು ದೊರೆಯಬೇಕಾದರೆ ಗೃಹಸ್ಥಾಶ್ರಮವನ್ನೇ ಆಶ್ರಯಿಸಬೇಕು. ನಿಮ್ಮಂಥ ಶೂರ ಧೀರರಾದ ಸುಂದರ ಪುರುಷರು ಪತಿಯಾಗಿ ದೊರೆಯುವುದು ನನ್ನ ಭಾಗ್ಯ. ಸರ್ಪಗಳಂತಿರುವ ನಿಮ್ಮ ತೋಳ ಬಂಧನದಲ್ಲಿ ನಾನು ಧನ್ಯಳಾಗುವೆ. ಪುರಂಜನನು ಆ ಸುಂದರಿಯೊಂದಿಗೆ ಸ್ವರ್ಗಸುಖವನ್ನು ಸೂರೆಗೊಳ್ಳುತ್ತಾ ವರ್ಷಗಳನ್ನು ಕ್ಷಣವೆಂಬಂತೆ ಕಳೆದನು. ಆ ಕಾಲದಲ್ಲಿ ಆತನಿಗೆ ಆ ಹೆಣ್ಣೇ ಜೀವ ಸರ್ವಸ್ವವಾಗಿದ್ದಳು. ಅವನು ಅವಳ ಪಡಿನೆರಳಿನಂತೆ ವ್ಯವಹರಿಸುತ್ತಿದ್ದನು. ಅವಳು ನಿಂತರೆ ನಿಲ್ಲುವನು, ಕೂತರೆ ಕೂಡುವನು, ಮಲಗಿದರೆ ಮಲಗುವನು. ಅವಳು ತಿಂದರೆ ತಿನ್ನುವನು, ಕುಡಿದರೆ ಕುಡಿಯುವನು, ನಕ್ಕರೆ ನಗುವನು, ಅತ್ತರೆ ಅಳುವನು. ಅವಳ ರುಚಿ ಇವನ ಸವಿ, ಅವಳ ಮಾತು ಇವನ ನುಡಿ. ಅವನು ವ್ಯಕ್ತಿತ್ವವಿಲ್ಲದವನಂತೆ ಅವಳ ಕೈಗೊಂಬೆಯಾಗಿದ್ದನು. ಹೀಗೆ ಹಲವು ವರ್ಷಗಳು ಉರುಳಿ ಹೋದವು. ಪುರಂಜನನು ಒಂದು ದಿನ ಕೈಯಲ್ಲಿ ದೊಡ್ಡ ಬಿಲ್ಲನ್ನು ಹಿಡಿದು ಬೇಟೆಗೆ ಹೊರಟನು. ಅವನ ರಥ ಬಹು ವಿಚಿತ್ರವಾದುದು. 2 ನೊಗ ಅದಕ್ಕೆ, 2 ಗಾಲಿ, ಒಂದು ಅಚ್ಚು. ಆದರೆ 3 ಧ್ವಜಗಳು, 5 ಕಟ್ಟುಗಳು. ಅದಕ್ಕೆ ಹೂಡಿದುದು 5 ಕುದುರೆಗಳು. ಆದರೆ ಒಂದೇ ಲಗಾಮು ಮತ್ತು ಒಬ್ಬನೇ ಸಾರಥಿ. ಆ ರಥಕ್ಕೆ 7 ಹೊದಿಕೆಗಳು, ಅದರಲ್ಲಿ 5 ಬಗೆಯ ಆಯುಧಗಳು. ಆ ರಥದ ನಡಿಗೆಯಲ್ಲಿಯೂ 5 ವಿಧ. ರಾಜನು ಬಂಗಾರದ ಕವಚವನ್ನು ತೊಟ್ಟು ಕೊನೆಯಿಲ್ಲದ ಬಾಣಗಳಿಂದ ತುಂಬಿದ 3 ಬತ್ತಳಿಕೆಗಳನ್ನು ಬೆನ್ನಿಗೆ ಕಟ್ಟಿಕೊಂಡು ರಥದಲ್ಲಿ ಮಂಡಿಸಿದ. ಆತನೊಡನೆ 11 ಜನ ಸೇನಾನಾಯಕರು ಹೊರಟರು. ಎಲ್ಲರೂ ಪಂಚಪ್ರಸ್ಥವೆಂಬ ಅರಣ್ಯಕ್ಕೆ ಹೋಗಿ ಬೇಟೆಯಾಡಿದರು. ರಾಜನಂತೂ ಬೇಟೆಯಲ್ಲಿ ಮುಳುಗಿ ತನ್ನ ಜೀವಕ್ಕಿಂತಲೂ ಮಿಗಿಲಾದ ಹೆಂಡತಿಯನ್ನು ಕೂಡ ಮರೆತ. ಅನೇಕ ಪ್ರಾಣಿಗಳು ಆತನ ಬಾಣಕ್ಕೆ ತುತ್ತಾದವು. ಬೇಟೆಯಾಡಿ ಮೃಗಗಳನ್ನು ಕೊಂದು ಕೊಂದು ಆತನು ಬಳಲಿ ಹೋದ. ಬೇಟೆಯಿಂದ ಬಳಲಿ ಬಾಯಾರಿಕೆಯಾದಾಗ ಅವನಿಗೆ ಅರಮನೆಯ ನೆನಪಾಯಿತು. ಅವನು ರಾಜಧಾನಿಗೆ ಹಿಂದಿರುಗಿದ. ಸ್ನಾನ ಮಾಡಿ ಬಳಲಿಕೆಯನ್ನು ಕಳೆದುಕೊಂಡು ಊಟ ಮಾಡಿ ವಿಶ್ರಾಂತಿ ಪಡೆದ ಮೇಲೆ ಗಂಧ ಪುಷ್ಪಗಳನ್ನು ತಾಂಬೂಲಗಳನ್ನು ಸ್ವೀಕರಿಸುತ್ತಿರುವಾಗ ಅವನಿಗೆ ಕಾಮೋದ್ರೇಕವಾಗಿ ಹೆಂಡತಿಯ ನೆನಪು ಬಂತು. ಆತ ನೇರವಾಗಿ ಮಲಗುವ ಮನೆಗೆ ಹೋದ. ಆದರೆ ಅಲ್ಲಿ ಆತನ ಮಡದಿ ಇರಲಿಲ್ಲ. ಅವನಿಗೆ ಕಳವಳವಾಯಿತು. ರಾಣಿವಾಸದವರನ್ನು ವಿಚಾರಿಸಿದ. ಅವರು ಅರಮನೆಯ ಒಂದು ಕಡೆ ದುಃಖದಿಂದ ನೆಲದ ಮೇಲೆ ಮಲಗಿದ್ದ ರಾಣಿಯನ್ನು ತೋರಿಸಿದರು. ರಾಜನ ಜೀವ ತತ್ತರಿಸಿತು. ಆತನು ಆಕೆಯ ಬಳಿಗೆ ಓಡಿ ಹೋಗಿ ಪಕ್ಕದಲ್ಲಿ ಕುಳಿತು ಮೃದು ಮಧುರವಾಗಿ ಆಕೆಯ ದುಃಖಕ್ಕೆ ಕಾರಣವನ್ನು ಕೇಳಿದನು. ಆದರೆ ಆಕೆ ಮೌನಧಾರಿಯಾಗಿದ್ದಳು. ರಾಜನು ಆಕೆಯ ಕಾಲನ್ನು ಹಿಡಿದು ಬೇಡಿಕೊಂಡ. ಅಲ್ಲಿಗೂ ಉತ್ತರ ಬರದಿರಲು ಆಕೆಯನ್ನು ಎತ್ತಿ ತೊಡೆಯ ಮೇಲೆ ಕೂರಿಸಿಕೊಂಡು, ದೇವಿ, ನೀನು ಒಡತಿ, ನಾನು ದಾಸ. ನಾನು ತಪ್ಪು ಮಾಡಿದಾಗ ದಂಡಿಸುವ ಅಧಿಕಾರ ನಿನ್ನದು. ನಾನು ಕ್ಷಮಿಸೆಂದು ಕೇಳುವುದಿಲ್ಲ, ಅಗತ್ಯವಾಗಿಯೂ ದಂಡಿಸು. ಆದರೆ ಒಮ್ಮೆ ನಿನ್ನ ಸುಂದರವಾದ ಮುಖವನ್ನು ನನ್ನತ್ತ ತಿರುಗಿಸು, ನಿನ್ನ ಮಧುರವಾದ ದನಿಯಿಂದ ಒಮ್ಮೆ ಮಾತಾಡು ಎಂದು ನಿನ್ನನ್ನು ಕೇಳದೆ ಬೇಟೆಗೆ ಹೋದನೆಂಬುದೇ ನಿನ್ನ ಕೋಪಕ್ಕೆ ಕಾರಣವಾದರೆ, ಇಗೋ ನಾನು ಕ್ಷಮಿಸುವಂತೆ ನಿನ್ನನ್ನು ಬೇಡುತ್ತಿದ್ದೇನೆ. ಇನ್ನು ಮೇಲೆ ಎಂದೆಂದೂ ನಿನ್ನ ಅಪ್ಪಣೆ ಇಲ್ಲದೆ ಯಾವ ಕಾರ್ಯವನ್ನೂ ಮಾಡುವುದಿಲ್ಲ. ಸದಾ ನಿನ್ನ ಸೇವೆಯಲ್ಲಿ ತೊಡಗಿರುವೆನು ಎಂದನು. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.